ನಮಸ್ಕಾರ ಸ್ನೇಹಿತರೆ, welcome to Saviruchi ಚಾನಲ್ಗೆ. ಈ ರೀತಿ ಸ್ವೀಟ್ ಮಾಡ್ಕೊಂಡು ತಿಂತಾ ಇದೆ, ಹೆಲ್ದಿ ಇರುವಂಥ ಸ್ವೀಟು, ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ವೀಟು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಬರುತ್ತಾ ಇದೆ ಅಂದರೆ ಒಂಚೂರು ಕೂಡ ಅಂಟ್ಕೊಳ್ತಾ ಇಲ್ಲ. ಈ ರೀತಿ ಗೋಧಿ ಹಿಟ್ಟಿನಿಂದ ಹಲ್ವ ಮಾಡ್ಕೊಂಡು ತಿಂತಾ ಇದ್ದರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಸಖತ್ತಾಗಿ ಬಂದಿದೆ. ಮೂರೇ ಮೂರು ಪದಾರ್ಥನ ಯೂಸ್ ಮಾಡಿಕೊಂಡು ನಾನು ಮಾಡಿರೋ ಅಂಥದ್ದು ಸ್ನೇಹಿತರೆ. ಇಲ್ಲಿ ಎಣ್ಣೆ ಬೇಡ, ತುಪ್ಪ ಕೂಡ ಬೇಡ, ಯಾವುದು ಬೇಡ, ಡೈರೆಕ್ಟಾಗಿ ಮಾಡುವಂಥ ಒಂದು ಸ್ವೀಟು. ಒಂದು ಚೂರು ಕೂಡ ನಾನು ತುಪ್ಪನ ಬಳಸದೇ ಈ ರೀತಿಯ ಒಂದು ಸ್ವೀಟನ್ನು ಮಾಡಿದ್ದೀನಿ. ಅದು ಯಾವ ರೀತಿ ಮಾಡಿದ್ದೀನಿ ಮತ್ತು ಅದಕ್ಕೆ ಏನೆಲ್ಲ ಬರೀ ಮೂರೇ ಮೂರು ಪದಾರ್ಥ ಅಂತ ಹೇಳಿದ್ರಲ್ವ, ಅದಕ್ಕೆಲ್ಲ ಏನೆಲ್ಲ ಹಾಕಿದ್ದೀರ ಅಂತ ಅನ್ನೋದಾದರೆ ಈ ಒಂದು ಪೂರ್ತಿನ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ. ಇಲ್ಲಿ ನಾನಿಲ್ಲಿ ಕೊಬ್ಬರಿನ ತೊಗೊಂಡಿದ್ದೀನಿ. ನಿಮ್ಮ ಒಂದು ಸ್ವೀಟಿಗೆ ತಕ್ಕಷ್ಟು, ಅಂದರೆ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂತಂದರೆ ಒಂದು 2 ತೆಂಗಿನಕಾಯಿನ ತೊಗೋಬೋದು. ಬಟ್ ನಾನಿಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡ್ಬಿಟ್ಟು ಇದರಲ್ಲಿ 3 ಕಪ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಬಿಟ್ಟು ಈ ರೀತಿ ಹಾಲು ಜರಡಿಯಿಂದ ಸೋದಿಸ್ಕೊಂಡು ಈ ರೀತಿ ಹಾಲನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಇದೇ ಬೌಲಲ್ಲಿ 3 ಕಪ್ ಆಗುವಷ್ಟು ಹಾಲು, ಅಂದರೆ ಈ ಒಂದು ಕೊಬ್ಬರಿ ಮಿಕ್ಸಿ ಮಾಡಿಕೊಂಡು ನೀಟಾಗಿ ಹಾಲು ತೆಗೆದು ಈ ರೀತಿ 3 ಬೌಲ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಇದೇ ಮೆಜರ್ಮೆಂಟಲ್ಲಿ ನಾನಿಲ್ಲಿ ಬೆಲ್ಲನ ತೊಗೊತಾ ಇದ್ದೀನಿ. ಇದೇ ಬೌಲ್ ಕರೆಕ್ಟಾಗಿ ಇದೇ ಬೌಲ್ಗೆ ಒಂದು ಬೌಲ್ ಆಗುವಷ್ಟು ಬೆಲ್ಲನ ತೊಗೊತಾ ಇದ್ದೀನಿ. ಜಾಸ್ತಿ ಎಲ್ಲ ಬೇಡ, ತುಂಬ ಸ್ವೀಟ್ ಆಗಿಬಿಡುತ್ತೆ ಹಲ್ವ, ಮತ್ತು ತಿನ್ನೋದಕ್ಕೂ ಆಗಲ್ಲ ತುಂಬ ಇದಾದರೆ. ಒಂದೇ ಬೌಲು ಕರೆಕ್ಟಾಗಿ ಒಂದು ಬೌಲ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇವಾಗ ಬೆಲ್ಲನ ಜಸ್ಟ್ ಕರಗಿಸ್ಕೋಬೇಕು, ಪಾಕ ಬರುವಂಥ ಅವಶ್ಯಕತೆ ಕೂಡ ಇಲ್ಲ. ಇದನ್ನು ಒಂದು ಅರ್ಧ ಬೌಲ್ ಆಗೋಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಈ ಒಂದು ಪಾಕ ಅನ್ನೋದು ನೀರು ಅಂದರೆ ಪಾಕ ಬರಬಾರ್ದು, ಬೆಲ್ಲನ ಕಾಯಿಸ್ಕೋಬೇಕು ಅಷ್ಟೇ. ನಾನಿಲ್ಲಿ ಪಕ್ಕದಲ್ಲಿ ಗ್ಯಾಸ್ ಹಚ್ಚಿಲ್ಲ, ಡೈರೆಕ್ಟಾಗಿ 3 ಬೌಲ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಲ್ವ, 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಡೈರೆಕ್ಟಾಗಿ 1 ಕಪ್ ಗೋಧಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ಇವಾಗ ಒಂದು ಚೂರು ಗಂಟು ಇಲ್ಲದೇ ನಾವು ಇಲ್ಲಿ ಗೋಧಿ ಹಿಟ್ಟನ್ನು ಕಲಿಸ್ಬೇಕಾಗುತ್ತೆ. ಯಾಕಂತಂದರೆ ನಾವು ಈಗ ಉರಿ ಗ್ಯಾಸನ್ನು ಹಚ್ಚಬಾರ್ದು, ಕೆಳಗಡೆನೆ ನಾವು ಹಾಗೆ ಗ್ಯಾಸ್ ಹಚ್ಚದೇನೆ ಈ ಒಂದು ತೆಂಗಿನಕಾಯಿ ಹಾಲಿಗೆ ಈ ಒಂದು ಗೋಧಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ಒಂದು ಚೂರು ಗಂಟು ಇರದೇನೆ ಕಲಿಸ್ಬೇಕಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ನೀವು ಬೇಕಾದರೆ ಕೈಲಿಂದ ಬೇಕಾದರೂ ಕಲಿಸ್ಕೋಬೋದು, ಸ್ಪೂನಿಂದ ಬೇಕಾದರೂ ಕಲಿಸ್ಕೋಬೋದು.
ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ನೀಟಾಗಿ ಗಂಟು ಇಲ್ಲಾರ್ದೇ ಕಲಿಸ್ಕೊಂಡಿದ್ದೀನಿ. ಈ ರೀತಿ ಕಲಿಸ್ಕೊಂಡು ಇವಾಗ ಆ ಪಾಕ ಅಂದರೆ ಬೆಲ್ಲನ ಕರಸ್ಕೊಂಡು ಇಟ್ಕೊಂಡಿದ್ದೀವಲ್ವ, ಆ ಒಂದು ಬೆಲ್ಲದ ನೀರನ್ನು ಇದ್ರ ಒಳಗಡೆ ಹಾಕಬೇಕು. ಇದು ಇವಾಗ ಏನಪ್ಪ ಅಂದ್ರೆ ಒಂದು 10ರಿಂದ 15 ನಿಮಿಷ ಬಿಡಬೇಕಾಗುತ್ತೆ. ಈ ಒಂದು ಮಿಕ್ಸ್ ಎಲ್ಲ ಹಾಲು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿರ್ತೀವಲ್ವ, ಒಂದು 10 ನಿಮಿಷ ಬಿಡಬೇಕಾಗುತ್ತೆ. 10 ನಿಮಿಷ ಬಿಟ್ಟು ಆ ಒಂದು ಬೆಲ್ಲದ ನೀರನ್ನು ಇವಾಗ ಇದಕ್ಕೆ ಡೈರೆಕ್ಟಾಗಿ ಸೋದಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಏನಾದರೂ ಸ್ವಲ್ಪ ಬೆಲ್ಲದಲ್ಲಿ ಕಸರು ಕಡ್ಡಿ ಇತ್ತು ಅಂತಂದರೆ ಈ ರೀತಿ ಸೋದಿಸ್ಕೊಂಡ್ರೆ ನೀಟಾಗಿ ಫಿಲ್ಟ್ರ್ ಆಗುತ್ತೆ. ಇವಾಗ ಈ ಸೋದಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಬೆಲ್ಲ ಮತ್ತು ಆ ಒಂದು ಹಿಟ್ಟು, ತೆಂಗಿನಕಾಯಿ ಹಾಲು ಅಷ್ಟು ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕಲಿಸ್ಬೇಕು. ನಾನೇನು ಗ್ಯಾಸ್ ಕೂಡ ಹಚ್ಚಿಲ್ಲ ಸ್ನೇಹಿತರೆ. ಇದಷ್ಟು ಮಿಕ್ಸ್ ಆದಮೇಲೆ ನಾವು ಆವಾಗ ಗ್ಯಾಸನ್ನು ಹಚ್ಚಬೇಕಾಗುತ್ತೆ. ಯಾಕಂತಂದರೆ ಇದು ಗೋಧಿ ಹಿಟ್ಟಲ್ವಾ, ನಾವು ಗ್ಯಾಸನ್ನು ಹಚ್ಚಿದ ತಕ್ಷಣ ಇವಾಗ ಅದು ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಏನಾಗುತ್ತಪ್ಪ ಅಂದರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡೆ ಅಲ್ವಾ. ಇವಾಗ ನಾನು ಇವಾಗ ಗ್ಯಾಸ್ ಹಚ್ಚುತ್ತೀನಿ ಸ್ನೇಹಿತರೆ. ಇವಾಗ ಗ್ಯಾಸ್ ಹಚ್ಚಬೇಕಾಗುತ್ತೆ. ಅಷ್ಟು ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಇವಾಗ ಗ್ಯಾಸ್ ಹಚ್ಚಿಬಿಟ್ಟು ಇವಾಗ ಅಂದರೆ ಇವು ಸ್ಲಿಮ್ಮಲ್ಲಿ ಇಟ್ಕೊಂಡು ಈ ಒಂದು ಸ್ವೀಟನ್ನು ಮಾಡಬೇಕಾಗತ್ತೆ. ಹೈ ಸ್ಪೀಡಲ್ಲಿ ನೀವೇನಾದ್ರೂ ಗ್ಯಾಸ್ ಹಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಏನಾದರೂ ಗ್ಯಾಸ್ ಹಚ್ಕೊಂಡು ಈ ಸ್ವೀಟ್ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ಬರಲ್ಲ. ತುಂಬ ಸೀದೋಗುತ್ತೆ ಮತ್ತು ಗಟ್ಟಿಯಾಗಿ ಚೆನ್ನಾಗಿ ಬೇಯೋದಿಲ್ಲ, ಹಲ್ವಾ ಅನ್ನೋ ರೀತಿಲಿ ಬರೋದಿಲ್ಲ. ನೀವು ಸ್ಲಿಮ್ಮಲ್ಲಿ ಇಟ್ಕೊಂಡು ಮಿನಿಮಮ್ ಈ ಒಂದು ಸ್ವೀಟ್ ಇಲ್ಲಿಂದ ಕರೆಕ್ಟಾಗಿ 30 ನಿಮಿಷ ಮಾಡಬೇಕಾಗುತ್ತೆ. ಈ ಒಂದು ಸ್ವೀಟ್ ಬರಬೇಕು ಅಂತಂದರೆ ಮಿನಿಮಮ್ 30 ನಿಮಿಷ ಬೇಕಾಗುತ್ತೆ. ಯಾಕಂದರೆ ನಾನಿಲ್ಲಿ ಟೈಮ್ ನೋಡ್ಕೊಂಡಿದ್ದೀನಿ, ಕರೆಕ್ಟಾಗಿ 30 ನಿಮಿಷ ಹಿಡಿದಿದೆ ಈ ಒಂದು ಸ್ವೀಟ್ ರೆಡಿಯಾಗೋದಕ್ಕೆ. ಯಾಕಂತಂದರೆ ತುಂಬ ಉರಿ ಇಟ್ಟುಬಿಟ್ರೆ ಸೀದೋಗುತ್ತೆ. ತುಂಬ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನೀವು ಈ ಒಂದು ಸ್ವೀಟನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ತುಂಬ ತಾಳ್ಮೆ ಬೇಕು ಈ ಒಂದು ಹಲ್ವ ಮಾಡಲಿಕ್ಕೆ ನಿಜವಾಗ್ಲೂ. ಇವಾಗ ಕೈ ಬಿಡದೇ ತಿರುಗಿಸ್ಕೊಂತಲೇ ಇರಬೇಕು, ಇಲ್ಲ ಅಂತಂದರೆ ಒಂದು ಹತ್ರ ಗಟ್ಟಿ ಒಂದು ಹತ್ರ ನೀರು ಹಂಗಾಗ್ಬಿಡುತ್ತೆ. ಯಾಕಂದರೆ ಗೋಧಿ ಹಿಟ್ಟಲ್ವ, ಹಾಗಾಗಿ ಒಂದು ಚೂರು ಕೂಡ ಕೈ ಬಿಡದೇ ಗಟ್ಟಿಗೆ ಆಗಬೇಕು. ನೋಡ್ತಾ ಇರ್ಬೋದು, ಇವಾಗ ಒಂದು ಸ್ವಲ್ಪ ಲೈಟಾಗಿ ಗಟ್ಟಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಚೂರು ಕೂಡ ಕೈ ಬಿಡಬಾರ್ದು ಆ ರೀತಿ. ಸ್ನೇಹಿತರೆ, ಸವಿರುಚಿ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿ ಒಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಬಿಟ್ಟರೆ ಮತ್ತೆ ನೀಟಾಗಿ ಹಲ್ವಾ ಅನ್ನೋ ರೀತಿಲಿ ಬರೋದಿಲ್ಲ. ಒಂದು ಚೂರು ಕೂಡ ಬಿಡದೇ ಈ ರೀತಿ ನೀಟಾಗಿ ಕೈ ಆಡ್ಕೊತಾನೆ ಇರಬೇಕು ಸ್ನೇಹಿತರೆ. ತುಂಬ ಇದು ಗಟ್ಟಿ ಆಗಬೇಕು. ಆ ಒಂದು ತೆಂಗಿನಕಾಯಿ ಹಾಲು ಹಾಕಿದ್ದೀವಲ್ವ, ಅದರಿಂದ ಎಣ್ಣೆ ಅಂಶ ಅನ್ನೋದು ಹೊರಗಾಗುತ್ತೆ. ನಾವು ಫ್ರೈ ಮಾಡ್ದಂಗೆಲ್ಲ ಹೊರಗೆ ಹಾಕುತ್ತೆ. ಆವಾಗ ಯಾವುದೇ ರೀತಿ ತುಪ್ಪ ಎಣ್ಣೆ ಕೂಡ ಒಂದು ಚೂರು ಕೂಡ ಬಳಸದೇ ಈ ಒಂದು ಹಲ್ವಾನ ಮಾಡ್ಬೋದು. ಹಲ್ವಾ ಅಂದ ತಕ್ಷಣವೇ ಅಯ್ಯೋ ತುಪ್ಪ ಬೇಕಲ್ಲ ಅಂತ ಅನಿಸುತ್ತೆ. ಬಟ್ ಈ ಒಂದು ಗೋಧಿ ಹಿಟ್ಟಿಂದ ಹಲ್ವ ಮಾಡೋದಾದರೆ ಒಂದು ಚೂರು ಕೂಡ ತುಪ್ಪನ ಬಳಸುವಂಥ ಅವಶ್ಯಕತೆ ಇಲ್ಲವೇ ಇಲ್ಲ ಸ್ನೇಹಿತರೆ. ನೋಡ್ತಿರ್ಬೋದು ಇವಾಗ ಸ್ವಲ್ಪ ಗಟ್ಟಿ ಹಾಕ್ಲಿಕ್ಕೆ ಬಂತು. ಗಟ್ಟಿ ಹಾಕ್ತಾ ಹಾಕ್ತಾ ನೋಡ್ತಾ ಇರ್ಬೋದು ಆ ಒಂದು ತೆಂಗಿನಕಾಯಲ್ಲಿ ಇರುವಂತಹ ಒಂದು ಆಯಿಲ್ ಏನಿದೆ ಅಲ್ವಾ, ಅದು ಇವಾಗ ಹೊರಗೆ ಹಾಕಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಬರ್ತಾ ಇದೆ. ನೋಡ್ತಾ ಇದ್ರಲ್ವ ಎಷ್ಟು ಶೈನಿಂಗ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವೀಟ್ ಮಾತ್ರ ಸಖತ್ತಾಗಿ ಬರ್ತಾ ಇದೆ. ಅಂದರೆ ಕೈ ಮಾತ್ರ ಬಿಡಬಾರ್ದು, ಅದು ಮೇನ್ ಇಂಪಾರ್ಟೆಂಟು. ಸ್ಲಿಮ್ಮಲ್ಲಿ ಇಟ್ಕೊಂಡು ಕೈ ಬಿಡದೇ ನೀವು ಈ ಒಂದು ಸ್ವೀಟನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ ಖಂಡಿತವಾಗ್ಲೂ. ಇವಾಗ ನೋಡ್ತಾ ಇರ್ಬೋದು ಒಂದು ಸ್ವಲ್ಪ ಗಟ್ಟಿ ಹಾಕ್ಲಿಕ್ಕೆ ಸ್ಟಾರ್ಟ್ ಆಯಿತು, ಮತ್ತು ಆಯಿಲ್ ಬಿಡೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಆಯಿಲೇ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ, ಅದಷ್ಟಿಗೆ ಅದೇ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು. ಯಾಕಂದರೆ ನಾವು ಹಾಕಿರೋದು ತೆಂಗಿನಕಾಯಿ ಹಾಲು ಹಾಕಿದ್ದೀವಲ್ವ, ಅದರಲ್ಲೇ ನಮಗೆ ಆಯಿಲ್ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿ ಆಗ್ತಾಯಿದೆ ಈ ಒಂದು ಸ್ವೀಟು ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ರೆಡಿ ಆಗ್ತದೆ. ತಿಂತ ಇದ್ದರೆ ತಿನ್ಬೇಕನ್ಸುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಮತ್ತು ಇದು ಹೆಲ್ದಿ ಇರುವಂಥ ಫುಡ್ಡು. ಬೆಲ್ಲನೂ ಹಾಕಿದ್ದೀವಿ, ಜೊತೆಗೆ ಗೋಧಿ ಹಿಟ್ಟಲ್ವ, ಮೈದಾ ಹಿಟ್ಟು ಬೇರೆ ಅಲ್ಲ, ಗೋಧಿ ಹಿಟ್ಟು ಬೆಲ್ಲ ಅಂತಂದರೆ ಇನ್ನು ಹೆಲ್ದಿ ಇರುವಂಥ ಫುಡ್ಡೇ. ಇಲ್ಲಿ ನಾನು ಒಂದು ಪ್ಲೇಟಿಗೆ ಆಯಿಲ್ ಹಚ್ಕೊಂಡ್ಬಿಟ್ಟು ಈ ಒಂದು ಸ್ವೀಟ್ ಏನು ಇರುತ್ತೆ ಅಲ್ವಾ, ಅದನ್ನು ಇವಾಗ ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊತೀನಿ. ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕು, ಈ ಒಂದು ಹಲ್ವಾ ನಮ್ಗೆ ಕಟ್ ಮಾಡಲಿಕ್ಕೆ ತಿನ್ನಲಿಕ್ಕೆ ಆರಾಮಾಗಿ ರೆಡಿಯಾಗುತ್ತೆ. ಇವಾಗ ನೀಟಾಗಿ ಮಾಡ್ಕೊತಾ ಇದ್ದೀನಿ ಈ ಒಂದು ಸ್ವೀಟು. ಇವಾಗ ನೀಟಾಗಿ ಒಂದು 10 ನಿಮಿಷ ಬಿಟ್ಟರೆ ಸಾಕು, ತಣ್ಣಗಾಗ್ಬಿಡುತ್ತೆ. ನಾವು ಆವಾಗ ಕಟ್ ಮಾಡಲಿಕ್ಕೆ ಆರಾಮಾಗಿ ನೀಟಾಗಿ ಬರುತ್ತೆ. ಅವಾಗ ಕಟ್ ಮಾಡಲಿಕ್ಕೆ ಬಿಸಿ ಇದೆ ಅಲ್ವಾ, ಇವಾಗ ಬರೋದಿಲ್ಲ ಕಟ್ ಮಾಡಲಿಕ್ಕೆ. ಇವಾಗ ನೀಟಾಗಿ ಎಲ್ಲ ಕ್ಲೀನಾಗಿ ಮಾಡ್ಕೊತ ಇರೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಬರುತ್ತೆ ಸ್ವೀಟ್ ಮಾತ್ರ, ತುಂಬ ಸಖತ್ತಾಗಿ ಬರುತ್ತೆ ಸ್ವೀಟು. ನೋಡ್ತಾ ಇರ್ಬೋದು ಬರೀ 10 ನಿಮಿಷ ಬಿಟ್ಟು ನೋಡಿದ್ವಿ ಸ್ನೇಹಿತರೆ, ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಎಷ್ಟು ನೀಟಾಗಿ ಬಂದಿದೆ ಅಂದರೆ ಅಷ್ಟು ನೀಟಾಗಿ ಬರ್ತಾ ಇದೆ ಸ್ವೀಟು. ಸೈಡಲ್ಲಿ ಸ್ವಲ್ಪ ನೋಡಿದ್ವಿ ಬರುತ್ತೆ ಇಲ್ಲ ಅಂತ, ಸ್ವಲ್ಪ ಬಂತು, ಚೆನ್ನಾಗಿ ಬಂತು ಸ್ವೀಟು. ಅದಕ್ಕೋಸ್ಕರ ಅಲ್ಲಿ ಓಪನ್ ಆಗಿರೋದು ಅಷ್ಟೇ.
ನೋಡಿದ್ರಲ್ವ ಯಾವ ರೀತಿ ಸ್ವೀಟನ್ನು ಮಾಡಿಕೊಂಡು ತಿನ್ಬೋದು ಅಂತ. ತುಂಬ ಒಳ್ಳೆಯದು. ಮಕ್ಕಳಿಗೆ ಕೂಡ ಆರಾಮಾಗಿ ನೀವು ಮನೆಯಲ್ಲೇ ಮಾಡಿ ಕೊಡ್ಬೋದು. ಈ ಬೇಕ್ರಿ ಮತ್ತು ಅಂಗಡಿ ಐಟಮ್ಸು ಕೊಡಿಸೋದಕ್ಕಿಂತ ಮನೆಯಲ್ಲೇ ಈ ರೀತಿ ಸ್ವೀಟನ್ನು ನೀವು ಆರಾಮಾಗಿ ಮಾಡಿ ಮಕ್ಕಳಿಗೆ ಕೊಡ್ಬೋದು, ದೊಡ್ಡವ್ರಿಗೆ ಕೊಡ್ಬೋದು. ಗೆಸ್ಟ್ ಬಂದಾಗ ಕೂಡ ನೀವು ಈ ಒಂದು ಸ್ವೀಟನ್ನು ಮಾಡಿ ಕೊಡ್ಬೋದು. ಅಂದರೆ ಬೇಗ ಆಗಲ್ಲ, ಅಷ್ಟು ಬಿಟ್ಟರೆ ತಿನ್ನೋದಕ್ಕೆ ಮಾತ್ರ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ, ಹಾಗಾಗಿ ಟೈಮ್ ಇದ್ದಾಗ ಈ ಒಂದು ಸ್ವೀಟ್ಗಳನ್ನು ಮಾಡ್ಕೋಬೋದು. ಇವಾಗ ನಾನು ಕಟ್ ಮಾಡಿದ್ನಿ ಅಲ್ವಾ, ಅವಷ್ಟು ಸ್ವೀಟ್ಗಳು ಕೈಲೇ ಬರುತ್ತೆ. ಮತ್ತು ಅದು ಇದು ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು, ಬರೀ ಕೈಲಿಂದನೇ ತೆಗಿಬೋದು ಸ್ವೀಟು. ಯಾವ ರೀತಿ ನಾವು ಹೆಂಗೆ ಕಟ್ ಮಾಡಿರ್ತೀವೋ ಅದೇ ರೀತಿ ನಮಗೆ ಸ್ವೀಟ್ ಅನ್ನೋದು ಸಿಗುತ್ತೆ. ಆಯಿಲ್ ನೋಡಿ ಹೆಂಗೆ ಹತ್ಕೊಳ್ಳುತ್ತೆ ಆಯಿಲು ಅಂತ, ಯಾಕಂದರೆ ಅದ್ರ ಒಳಗಡೆ ಆ ಒಂದು ಕೊಬ್ಬರಿ ಆಯಿಲು ಬಿಟ್ಕೊಂಡಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಸ್ವೀಟ್ ಮಾತ್ರ ಸಖತ್ತಾಗಿ ಬಂದಿದೆ. ನೋಡಿದ್ರಲ್ವ ಯಾವ ರೀತಿ ಗೋಧಿ ಹಲ್ವಾನ ಮಾಡೋದು ಅಂತ. ತುಂಬ ಚೆನ್ನಾಗಾಗುತ್ತೆ, ನೀವು ಕೂಡ ಮಾಡ್ಕೊತೀನಿ. ಮಾಡಿ ಆದಮೇಲೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಗೋಧಿ ಹಲ್ವನ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. Thank you for watching ಸ್ನೇಹಿತರೆ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಕೂಡ ಮಾಡಿ. ಯಾಕಂದರೆ ಇಂಥ ಒಂದು ಒಳ್ಳೆ ರೆಸಿಪಿಗಳನ್ನು ಎಲ್ಲ ಮಹಿಳೆಯರು ಮಾಡಿ ತಿನ್ಬೋದು. ನೋಡಿದ್ರಲ್ವ ಯಾವ ರೀತಿ ಬರ್ತಾಯಿದೆ ಸ್ವೀಟ್ಗಳಂತಂದ್ಬಿಟ್ಟು. Thank you.